Hi,.hello, ನಮಸ್ಕಾರ. Welcome back to my YouTube channel. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಹಳೆ ಬೇರು ಹೊಸ ಚಿಗುರು ಮತ್ತು ಹಾಗೂ ದವಸ ಸಮರ್ಪಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಶ್ರೀ ತರಳುಬಾಳು ಜಗದ್ಗುರು ಸಾಣೆಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗ ನಾವು ಮಠದ ಎಂಟ್ರೆನ್ಸಲ್ಲಿ ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ವ ನೀವು, ಮಠದ ಇದು ಎಂಟ್ರೆನ್ಸ್ ಆಗಿದೆ. ಆಲ್ರೆಡಿ ಎಲ್ಲ ಸ್ವಲ್ಪ ನಾವು ಲೇಟಾಗಿ ಬಂದುಬಿಟ್ಟಿದ್ದೀವಿ. ಆಲ್ರೆಡಿ ಎಲ್ಲ ಬಂದ್ಬಿಟ್ಟು ಗುರುಗಳಿಂದ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ನಾವು ಬಂದಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈಗ ವಯಸ್ಸಾದಂಥವರು ಒಂದು ಚಿಕ್ಕ ಪುಟ್ಟ ಆದಂಥ ಅವ್ರ ಕೈಲಾದಂಥ ಅಳಿಲು, ಸಮಾಜದ ಅಳಿಲು ಸೇವೆ ಮಾಡಿರ್ತಾರಲ್ವ, ಅಂತಹ ವ್ಯಕ್ತಿಗಳನ್ನು, ಹಿರಿಯ ನಾಯಕರನ್ನು ಗುರುತಿಸಿ ಗುರುಗಳು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು, ಅಂದರೆ ಸನ್ಮಾನ ರೀತಿಯಾದ ಒಂದು ಚಿಕ್ಕದಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಸನ್ಮಾನಕ್ಕೆ ನಮ್ಮ ಹಸ್ಬೆಂಡ್ನ ತಾತ ಅವರು ಸಹ ಆಯ್ಕೆಯಾಗಿದ್ದಾರೆ. ಸೊ ಎಲ್ಲ ನೋಡಿ ಗುರುಗಳಿಂದ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ನಮಗೆ ಇಲ್ಲಿ ಗುರುಗಳು ಸಿಗಲಿಲ್ಲ. ಸೊ ಅವರು ಈಗ ಅಭಿನಂದನಾ ಕಾರ್ಯಕ್ರಮ ಮಾಡುವಂಥ ಸ್ಥಳಕ್ಕೆ ಹೊರಡ್ತಿದ್ದಾರೆ ಅನಿಸುತ್ತೆ. ನಾವಿಲ್ಲಿ ಬಂದ್ವಿ, ನೋಡೋಣ ಎಲ್ಲರೂ ಹೋಗ್ತಿರಲ್ಲ ಹೋಗೋಣ ಅಂತ. ಸೊ ನಾವು ಬಂದ್ವಿ, ಗುರುಗಳು ಬಂದ್ವಿ. ನೋಡಿ ಅವರು ಹೋಗ್ತಾ ಇದ್ದಾರೆ. ಸೊ ನಾವು ಅವರಿಂದನೇ ಕಾರ್ಯಕ್ರಮ ನಡೆಯುವಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೂ ವಿಷಯ ಏನು ಅಂತ ಪೂರ್ತಿಯಾಗಿ ಗೊತ್ತಾಗುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಈಗಿನ ಜನ್ರೇಷನ್ ಅವ್ರಿಗೆ ಅವರಲ್ಲೂ ಒಂದು ಸ್ಫೂರ್ತಿಯನ್ನು ಬಂದು ಮೂಡಿದಂತಹ ಆಗುತ್ತೆ ಎಂಬುದು ನನ್ನ ಭಾವನೆ. ಒಂದು ಏನೇ ಅಂದರೂ ಗುರುಗಳವ್ರದ್ದು ಆಲೋಚನೆಗಳೇ ಬೇರೆ, ಅವರ ಆಲೋಚನೆಗೆ ಅವರೇ ಸರಿಸಾಟಿ ಅಂತ ಹೇಳ್ಬೋದು. ಅಂದರೆ ನನ್ನ ಅಭಿಪ್ರಾಯ, ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಅಭಿಪ್ರಾಯ ಇರುತ್ತಲ್ವ, ಸೊ ಇದು ನನ್ನ ಅಭಿಪ್ರಾಯ ಆಗಿರುತ್ತೆ. ಸೊ ನಾವೀಗ ಶಾಮನೂರು ಶಿವಶಂಕರಪ್ಪ ರಂಗಮಂದಿರದ ಸಾಣೆಹಳ್ಳಿ ಇಲ್ಲಿ ಬಂದು, ಅಂದರೆ ಇಲ್ಲಿ ಅಲ್ಲಿ ತುಂಬ ಜಾಗ ಇದೆ. ಅಲ್ಲಿ ಅಂದರೆ ಈ ಪ್ಲೇಸಲ್ಲಿ ಸಹ ಅವರು ಫಂಕ್ಷನನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ರಂಗಭೂಮಿ ಅಂದರೆ, ರಂಗಮಂದಿರ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಲ್ವಾ, ನಾಟಕ ನಡೆಯುವಂಥ ಸ್ಥಳ ಆಗಿದೆ. ಅಂದರೆ ನಾಟಕ ನಡೆಯೋ ಈಗ ಇಲ್ಲಿ ಸಾಣೆಹಳ್ಳಿಯಲ್ಲಿ ರಂಗಭೂಮಿಗೂ ಸಹ ಒತ್ತನ್ನು ನೀಡ್ತಾರೆ. ಸೊ ಅಂಥ ಕಾರ್ಯಕ್ರಮಗಳನ್ನು ನಡೆಯೋದಕ್ಕೆ ಒಂದು ಆಡಿಟೋರಿಯಂ ಥರ ಮಾಡಿದ್ದಾರೆ. ಸೊ ಅದು ನಡೆಯುವಂಥ ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ನೋಡಿ ಫೋಟೋಗಳನ್ನು ಹಾಕಿದ್ದಾರೆ. ಆ ಜಾಗದಲ್ಲಿ ಸಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೋಡಿ ನೀವು ಅಲ್ಲಲ್ಲೇ ನೋಡ್ತಾ ಇದ್ದೀರಾ. ಇಲ್ಲಿ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಇಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ರಂಗಭೂಮಿ ಕಡೆಗೂ ಒಲವನ್ನು ಸಹ ಮೂಡುವ ಆಸಕ್ತಿ ಹೊಂದಿರುವವರು ಭಾಗವಹಿಸಿ ಅಭ್ಯಾಸ ಮಾಡಲಿಕ್ಕೆ ಅವಕಾಶವೂ ಸಹ ಇದೆ ಅಂತ ಹೇಳ್ಬೋದು. ನೋಡಿ ಈಗ ಹೇಗಿದೆ ಆಡಿಟೋರಿಯಂ. ಫಂಕ್ಷನ್ಗೆ ತಯಾರಿ ಮಾಡ್ತಾ ಇದ್ದಾರೆ. ಜನಗಳು ಬರ್ತಾನೆ ಇದ್ದಾರೆ. ಬರ್ತಾ ಇದ್ದಾರೆ ನೋಡಿ.
ವಿನೂತನ ಕಾರ್ಯಕ್ರಮಕ್ಕೆ
ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಗುರುಗಳು ಒಂದೆರಡು ಮಾತನ್ನು ಸಹ ಆಡ್ತಾರೆ, ನೀವೇ ಕೇಳಿಸ್ಕೋಬೋದು, ಕೇಳಿಸ್ಕೊಳ್ಳಿ.
ನಾಂದಿಯನ್ನು ಹಾಡಿದಂಥವರು ಕುರುಬಳ್ಳಿ ಯೋಗೇಶ್ ಮತ್ತಿತರರು. ಯಾರು ಸಮಾಜದಲ್ಲಿ ಹಿರಿಯರಿದ್ದಾರೆ, ವಯಸ್ಸಾಗಿದೆ, ಸಮಾಜ ಸೇವೆಯನ್ನು ಸ್ವಲ್ಪ ಮಟ್ಟಿಗಾದರೂ ಮಾಡಿದ್ದಾರೆ, ಅಂಥವರನ್ನು ವರ್ಷಕ್ಕೊಂದು ಸಾರಿ ಆದರೂ ಕರೆಸಿ ಒಂದು ಗೌರವಿಸುವಂಥದ್ದು ಅಷ್ಟೇ. ಆಗ ಅವ್ರಿಗೂ ನೆಮ್ಮದಿ ಇರುತ್ತೆ, ಅವರ ಬಂಧು ಬಾಂಧವರಿಗೂ ಕೂಡ ನೆಮ್ಮದಿ ಇರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯ ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಸಮಿತಿಯವರು ಪ್ರತಿ ವರ್ಷ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ವಿಶೇಷವಾದಂಥ ವಿಡಿಯೋವನ್ನು ನಿಮಗೆ ತೋರಿಸ್ಬೇಕು ಅಂತ ಅವರು ಇಷ್ಟಪಟ್ಟಿದ್ದಾರೆ. ಆ ವಿಡಿಯೋ ಯಾವುದು ಅಂತಂದರೆ, ಕಳೆದ ತಿಂಗಳು 27, 28, 29, 30 ಈ 4 ದಿನಗಳ ಕಾಲ ನಮ್ಮ ನಡೆ ಸರ್ವೋದಯದೆಡೆಗೆ ಅಂತ ಹೇಳಿ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರವರೆಗೂ ಒಂದು ಪಾದಯಾತ್ರೆ ನಡೆದದ್ದು ಅನೇಕರಿಗೆ ಗೊತ್ತು. ಮತ್ತು ಅದೇ ಪಾದಯಾತ್ರೆ ಧಾರವಾಡದಿಂದ ಗದಗವರೆಗೂ ಕೂಡ ಕಳೆದ ತಿಂಗಳು 28ಕ್ಕೆ ನಡೀತು. ನಂತರ ಮತ್ತೆ ಈ ತಿಂಗಳು 24ಕ್ಕೆ ಕೊಟ್ಟೂರಿನಲ್ಲಿ ಈ ಪಾದಯಾತ್ರೆ ಇದೆ. ಹೀಗೆ ಇಡೀ ಕರ್ನಾಟಕದಲ್ಲಿ ಬೇರೆ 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 ಕಡೆ ಈ ಪಾದಯಾತ್ರೆಯನ್ನು ಮಾಡುವ ಮೂಲಕ ಜನರಲ್ಲಿ 5 ವಿಚಾರಗಳ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು: ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ಆಡಳಿತ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಇಲ್ಲ ಅನ್ನೋದು ಎರಡನೇ ಹಂತ. ಆದರೆ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಾಗ ಅಷ್ಟು ಬೇಗ ಸಿಗುತ್ತೆ ಅಂತ ಯಾರೂ ಭಾವಿಸಿರಲಿಲ್ಲ. ಸಣ್ಣ ಪ್ರಮಾಣದಲ್ಲೇ ನಡೆದ ಒಂದು ದೊಡ್ಡ ಹೋರಾಟವಾಗಿ ಕೊನೆಗೆ ನಮಗೆ ಸ್ವಾತಂತ್ರ್ಯ ಲಭ್ಯವಾಯಿತು. ಹಾಗೆ.
ಹಾಗೆ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ ಪಾದಯಾತ್ರೆದು, ಸೊ ಅದರದ್ದೊಂದು ಸರ್ವೋದಯದೆಡೆಗೆ ನಮ್ಮ ನಡೆ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ. ಸೊ ಅದರದ್ದೊಂದು ಸಣ್ಣ ಚಿತ್ರಣವನ್ನು ಸಹ ಇಲ್ಲಿ ತೋರಿಸ್ತಾ ಇದ್ದಾರೆ.
ನಮ್ಮ ಈ ನಡಿಗೆ,
ನಮ್ಮ ಈ ನಡಿಗೆ.
ಇದು ಬರೀ ಜನಜಾಗೃತಿಯ ಕಾರ್ಯಕ್ರಮ ಅಲ್ಲ.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ ಗೆಳೆಯರೇ, ಸರ್ವೋದಯ ನಮ್ಮ ಮನಸ್ಸು, ಗಾಂಧಿ ತಾತ ಕೊಟ್ಟ ಕನಸು,
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ ಗೆಳೆಯರೇ, ಸರ್ವೋದಯ ನಮ್ಮ ಮನಸ್ಸು, ಗಾಂಧಿ ತಾತ ಕೊಟ್ಟ ಕನಸು, ಭೂಮಿ ತತ್ವ ಇದರ ಗುಣಿಸು, ಭೂಮಿ ತತ್ವ ಇದರ ಗುಣಿಸು.
ಭೂಮಿ ತತ್ವ ಇದರ ಗುಣಿಸು, ನಾವೆಲ್ಲರೂ ನಿಮ್ಮ ಕೈಗೆ, ನಿಮ್ಮ ಕೈಗೆ ಹೋರಾಟ ಜನಗಳೇ, ನಿಮ್ಮ ಕೈಗೆ ಈ ಗಳಿಗೆ.
ಹೋರಾಡ ಜನಗಳೇ ನಿಮ್ಮ ಕೈ.
ನೋಡಿದ್ರಲ್ಲ ಈಗ ಫಂಕ್ಷನನ್ನು.
ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀವಿ.
ಈಗ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಆಯ್ಕೆಯಾದಂಥ ಹಿರಿಯ ನಾಗರಿಕರನ್ನು ಹೆಸರುಗಳನ್ನು ಸಹ ಹೇಳ್ತಿದ್ದಾರೆ.
ಅಭಿನಂದಿತರೆಲ್ಲರೂ ವೇದಿಕೆ ಮೇಲೆ ಆಸೀನರಾಗಬೇಕು. Ramalingappa son of Lingappa, Kunkanadu, Kadur taluk. Sanna Siddappa son of Malingappa, Koratikere, Kudlur. HG Shekharappa son of Mallappa, Ogerahalli, Chikkamagaluru ಜಿಲ್ಲೆ. Puttappa, Tavarakere, Ajjampura taluk. Rudrappa son of Channabasappa, Channapura, Bagvalli post. ME Ningappa son of Eshwarappa, Mudre, Tarikere taluk. Nagendrappa son of Puttappa, Mallenahalli, Lingalli post, Tarikere taluk. G Eshwarappa, Attimagge, Ajjampura post, taluk. Chandraiah son of Ankalaiah, Jantakolalu, Hosadurga taluk. Mallikarjunappa son of Hanumanthappa, Nandi post, Tarikere taluk. Basavaraj son of Parvathappa, Nagenahalli, Amrutapura post. Marulappa son of Basappa, Southnalli post, Ajjampura taluk. Marulappa Chikkanamangala, Tarikere taluk. Mallikarjunappa R, Nerlikere, Tarikere taluk. Mallappa son of Muppinappa, Tadaga, Shivani railway station. Eshwarappa son of Kallappa, Abbinaholalu, Katinari post. ಕಾರ್ಯಕ್ರಮಕ್ಕೆ ಪೂಜ್ಯರು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳೊಂದಿಗೆ ಕೇಳಿಕೊಳ್ಳುತ್ತೇನೆ. ದವಸ ಸಮರ್ಪಣಾ ಹಾಗೂ ಅಭಿನಂದನಾ ಸಮಾರಂಭ ಮಾರ್ಚ್ 11 ಮಂಗಳವಾರ, ಸ್ಥಳ SS ರಂಗಮಂದಿರ, ಸಾಣೇಹಳ್ಳಿ. ಈ ಕಾರ್ಯಕ್ರಮವನ್ನು ಸರ್ವ ಅಭಿನಂದಿತರನ್ನು ಪೂಜ್ಯರನ್ನು ಸ್ವಾಗತಿಸಬೇಕಾಗಿ ಶರಣ ಶ್ರೀ AC Chandranna, ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷರು, ಶ್ರೀ ಗುರುಪಾದೇಶ್ವರ ಪ್ರೌಢಶಾಲೆ ಸಾಣೇಹಳ್ಳಿ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮಹೇಶ್ವರಪ್ಪ ಬಂಡಿಕೊಪ್ಪಲು ಇವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಹಾಗೆಯೇ ಅಭಿನಂದನೆ ಸ್ವೀಕರಿಸಲು ಬಂದಿರತಕ್ಕಂಥ ಕಡೂರು ತಾಲೂಕು, ಅಜ್ಜಂಪುರ ತಾಲೂಕು, ತರೀಕೆರೆ ತಾಲೂಕು, ಹೊಸದುರ್ಗ ತಾಲೂಕು, ಹೊಳಲ್ಕೆರೆ ತಾಲೂಕು, ಚನ್ನಗಿರಿ ತಾಲೂಕು, ಈ ಎಲ್ಲ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಿತ್ರ ಹಿರಿಯ ಚೇತನಗಳು, ಅಭಿನಂದನಾರ್ಹರನ್ನು ಸಹ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಲೂಕುಗಳ ಭಕ್ತರು, ಶರಣ ಶರಣೆಯರು ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ನಾನು ಈ ಮೂಲಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ಗ್ರಾಮಸ್ಥರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇತಿಹಾಸವನ್ನೇ ಕಟ್ಟಿಕೊಡುವಂಥವ್ರು. ಆದರೆ ಇವತ್ತು ಹಿರಿಯರನ್ನು ಮಾತಾಡ್ಸೋದೇ ದಿಕ್ಕಿಲ್ದಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಬೇರೆ ಕಡೆ ಇರ್ತೀರಿ, ಆ ಹಿರಿಯರು ಅನಾಥ ಪ್ರಜ್ಞೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂಥ ಅನಾಥ ಪ್ರಜ್ಞೆಯವ್ರಿಗೂ ಕೂಡ ಮಠ ನೆರವನ್ನು ನೀಡುತ್ತೆ, ಮಠ ಅವರನ್ನು ಗೌರವಿಸುತ್ತೆ, ಮಠ ಅವ್ರನ್ನ ಗೌರವಿಸಿದಾಗ ನೀವು ಕೂಡ ಅವ್ರನ್ನ ಗೌರವಿಸ್ತೀರಿ ಅನ್ನೋ ಭಾವನೆಯಿಂದ ಇವತ್ತು ಇಲ್ಲಿರುವಂಥ ಬೇರೆ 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 ಊರಿನ ಹಿರಿಯರನ್ನು ಅವರು ಗುರುತಿಸಿ ಗೌರವಿಸುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಗೌರವಿಸಿದ್ರೆ ಸಾಲದು, ನಾಳೆ ನಿಮ್ಮ ಮನೆಗೆ ಅವ್ರು ಬಂದಾಗ ಮನೆಯಲ್ಲಿರುವಂಥ ಜನ ಮಠದಲ್ಲಿ ಹೋಗಿ ಇವರು ಗೌರವ ಪಡ್ಕೊಂಡ್ಬಂದಿದ್ದಾರೆ, ಇಂಥವ್ರ ಮನಸ್ಸಿಗೆ ನೋವಾಗದ ಹಾಗೆ ನಾವು ನಡ್ಕೊಳ್ತೇವೆ ಅಂತ ನೀವು ಸಂಕಲ್ಪ ಮಾಡಬೇಕು. ಇಲ್ಲಿ ಗೌರವಿಸೋದು ಅಷ್ಟೇ ಮುಖ್ಯ ಅಲ್ಲ, ನಿಮ್ಮ ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯವೂ ನೀವು ಗೌರವಿಸುವಂಥ ಕಾರ್ಯವನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ಆದರೂ ಮಾಡಿದರೆ ಆಗ ಆ ಹಿರಿಯರು ನೆಮ್ಮದಿಯಿಂದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಎಲ್ಲ ಹಿರಿಯರು ಇನ್ನೂ ಕೆಲವು ಕಾಲ ಚೆನ್ನಾಗಿ ನಮ್ಮ ನಡುವೆ ಇರಲಿ, ಹಾಗೆ ಇರುವಂತೆ ನಿಮ್ಮ ಮನೆತನದವರು ನೋಡಿಕೊಳ್ಳಿ ಅಂತ ಹೇಳಿ ಈ ಎಲ್ಲ ಹಿರಿಯರಿಗೆ ಶುಭವನ್ನು ಕೋರುತ್ತಾ, ನಮ್ಮ ದವಸ ಸಂಗ್ರಹ ಮಾಡಲಿಕ್ಕೆ ಅನೇಕ ಜನ ಸಹಕಾರವನ್ನು ನೀಡಿದ್ದಾರೆ ಅಂದರು. ಆ ಎಲ್ಲ ಜನರಿಗೆ ನಾವು ಕೃತಜ್ಞತೆಯನ್ನು ಹೇಳ್ತಾ, ಯಾವ್ಯಾವ ಊರಲ್ಲಿ ಇನ್ನೂ ಬಂದಿದ್ದಾವೋ ಬಂದಿಲ್ಲವೋ ಗೊತ್ತಿಲ್ಲ, ನೀವೇ ಅದನ್ನು ಸಂಗ್ರಹ ಮಾಡಿಕೊಂಡು ಆದಷ್ಟು ಬೇಗ ತರುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭ ಕೋರುವ ಮುನ್ನ, ಈ ವರ್ಷ ಮತ್ತೆ ಕಲ್ಯಾಣ ಅಂತ 2019ರಲ್ಲಿ ಮಾಡಿದ್ವಲ್ಲ, ಅದೊಂದಿಷ್ಟು ವಿಸ್ತೃತ ರೂಪವನ್ನು ಈ ವರ್ಷ ಪಡ್ಕೊಳ್ತಾ ಇದೆ. ಮಠಾಧಿಪತಿಗಳ ಒಕ್ಕೂಟ ಅಂತ ಒಂದು ಇದೆ. ಆ ಒಕ್ಕೂಟದವರು ಈಗ 2-3 ಸಭೆ ಕರೆದು ಧಾರವಾಡದಲ್ಲಿ ಮತ್ತು ಬೇರೆ ಬೇರೆ ಕಡೆ ಆ ಮತ್ತೆ ಕಲ್ಯಾಣದ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ಹೆಚ್ಚು ಜವಾಬ್ದಾರಿಯನ್ನು ನಮ್ಮ ಮೇಲೆ ಅವ್ರು ಹಾಕ್ತಾ ಇದ್ದಾರೆ. ಮತ್ತು ಇವತ್ತು ಕೂಡ ಬೆಳಗ್ಗೆ ನಾವು ಮಾತಾಡಿದ್ವಿ. ಅದರಲ್ಲಿ ಬಹಳ ಪ್ರಧಾನವಾಗಿ ಬಾಲ್ಕಿ ಸ್ವಾಮೀಜಿಯವರು ಮತ್ತು ಗದಗಿನ ಸ್ವಾಮೀಜಿಯವರು, ಇನ್ನೂ ಬೇರೆ ಬೇರೆ ಸ್ವಾಮೀಜಿಯವರು ಇದ್ದಾರೆ. ನೀವೆಲ್ಲರೂ ಅದರ ಜವಾಬ್ದಾರಿ ತಗೋಬೇಕು ಅಂದರೆ, ಇಲ್ಲ ಇಲ್ಲ ನೀವು ಜವಾಬ್ದಾರಿ ತಗೋಬೇಕು, ನಾವು ನಿಮ್ಮ ಹಿಂದಿರ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಸೆಪ್ಟೆಂಬರ್ 1ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ. ಆವಾಗ ಹೇಗೆ ಮಾಡಿದ್ವು ಅದೇ ಸ್ವರೂಪ ಇರುತ್ತೆ. ಆವಾಗ ಒಂದು ನಾಟಕ, ವಚನಗೀತೆ, ನಂತರ ಉಪನ್ಯಾಸ, ಪಾದಯಾತ್ರೆ, ವಿದ್ಯಾರ್ಥಿಗಳ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಚರ್ಚೆ, ಈ ರೀತಿಯ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವಂಥ ಸಿದ್ಧತೆಗಳು ನಡೆದಿದೆ. ನೀವು ಕೂಡ ಅಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಅದಕ್ಕೆ ಕೆಲವು ಖರ್ಚು ಭಾಳ ಇರುತ್ತೆ. ನಾವು ಸುಮ್ಮನೆ ನಿನ್ನೆ ಲೆಕ್ಕ ಹಾಕ್ತಾ ಇದ್ವಿ, ಅಲ್ಲಿ ಆಯಾ ಊರುಗಳಲ್ಲಿ 4-5 ಲಕ್ಷ ಖರ್ಚಾಗೋದು ಅಷ್ಟೇ ಅಲ್ಲ, ನಾವು ಪೂರ್ವ ಸಿದ್ಧತೆ ಮಾಡ್ಕೊಳ್ಬೇಕಲ್ಲ. ಒಂದು ಪ್ರಚಾರ ವಾಹನ, ನಂತರ ಇದು ಆನ್ಲೈನಲ್ಲಿ ನಿತ್ಯ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂಥದ್ದು, ನಾಟಕ, ವಚನಗೀತೆ, ಇಂಥವಕ್ಕೆಲ್ಲ ಕನಿಷ್ಠ ಒಂದು 50 ಲಕ್ಷ ಬೇಕಾಗುತ್ತೆ. ಯಾರಾದರೂ ಅದಕ್ಕೆ ನಮ್ಮದು ಒಂದಿಷ್ಟು ಕಾಣಿಕೆ ಅಂತ ಕೊಡೋರಿದ್ದರೆ, ನಾವಂತೂ ಯಾರನ್ನೂ ಕೇಳಬಾರ್ದು ಅಂತ ತೀರ್ಮಾನ ಮಾಡಿದ್ವಿ, ಕೊಡೋ ಅಂಥವ್ರಿದ್ದರೆ ನೀವು ಕೊಡ್ಬೋದು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸುವ ಮುನ್ನ ಚಂದ್ರಣ್ಣ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಒಂದು 3 ಲಕ್ಷ ಹಣ ಸಂಗ್ರಹ ಆಗಿದೆ ಅಂತೆ. 2 ಕ್ವಿಂಟಲ್ ಕಡಲೆಕಾಳು, 65 kg ಮೆಣಸಿನಕಾಯಿ, 5 ಕ್ವಿಂಟಲ್ ಜೋಳ, 75 ಕ್ವಿಂಟಲ್ ರಾಗಿ. ಅಂದರೆ ಏನೂ ಪ್ರಯೋಜನ ಇಲ್ಲ ಅಂತ. 20 ದಿವಸ ನೀವು 20, ಆದ್ದರಿಂದ ಅದಕ್ಕೆ ನಾವು ಹೇಳೋವಂಥದ್ದು, ಮುಂದಿನ ಸಾರಿ ಇದನ್ನು ಸ್ವಲ್ಪ ಏನಾದರೂ ಬೇರೆ ರೀತಿಯಲ್ಲಿ ಭಕ್ತರು ಆಲೋಚನೆ ಮಾಡಬೇಕು, ನಮ್ಮ ಕಾರ್ಯಕರ್ತರು ಆಲೋಚನೆ ಮಾಡಬೇಕು ಅಂತ ಹೇಳಿ, ಮತ್ತು ಯಾರ್ಯಾರು ಊರಲ್ಲಿ ಕೊಟ್ಟಿಲ್ವೋ ಅಂಥವ್ರು ತಕ್ಷಣ ತಂದು ಕೊಡೋಂಥ ವ್ಯವಸ್ಥೆ ಮಾಡಲಿ ಅಂತ ಹೇಳಿ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮೆಲ್ಲರಿಗೂ ಆಶೀರ್ವಚನ ದಯಪಾಲಿಸಿದ ಪರಮ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು. ಇದರಿಂದ ಆಗಮಿಸಿರ್ತಕ್ಕಂಥ ದೇವಾನಂದರವರು ಸಭೆಯನ್ನ ಕುರಿತು ಮಾತಾಡಲಿದ್ದಾರೆ.
ಹಳೆಬೇರು ಹೊಸಚಿಗುರು ಕಾರ್ಯಕ್ರಮದಲ್ಲಿ ದವಸ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸುವ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರು ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣ ಶರಣರಿಗೆ ವಂದಿಸ್ತಾ, ಏನಿವತ್ತು ದವಸ ಸ್ವೀಕಾರ ಸಮಾರಂಭ.
ಈಗ ಶ್ರೀ ಎಲ್ಲರಿಗೂ ಪುಷ್ಪಮಾಲೆಯನ್ನು ಹಾಕಿ, ಶಾಲನ್ನು ಹಾಕಿ, ಫಲಗಳೊಂದಿಗೆ ಆಶೀರ್ವಾದ ನೀಡಿ ಒಬ್ಬೊಬ್ಬರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ನೋಡಿ.
ಬಹುಶಃ ಮೊನ್ನೆ ನಮ್ಮ ಕುರುಬರಳ್ಳಿ ಪ್ರಕಾಶಯ್ಯನವರು ಮತ್ತು ಚಂದ್ರಶೇಖರಯ್ಯನವರು ನಮ್ಮ ಊರಿಗೆ ಬಂದ ಸಂದರ್ಭದಲ್ಲಿ ವಿಶೇಷ ಅನುಭವ ಆಯಿತು. ಅವರು ಏನು ನಮ್ಮ ಸಮಾಜದ ಹಿರಿಯ ಗುರುಗಳಾಗಿರ್ತಕ್ಕಂಥ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ದವಸ ಸಂಗ್ರಹ ಕಾರ್ಯಕ್ರಮವನ್ನು ಮಾಡ್ತಿದ್ರು ಅಂತ. ಸುಮಾರು 25 ಕ್ವಿಂಟಾಲ್ ರಾಗಿಯನ್ನ ಈಗಾಗಲೇ ಸಂಗ್ರಹಣೆಯನ್ನ ಮಾಡಿದ್ವಿ. ಮನಗಂಡು ಹಿರಿಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬಹುದು ಅಂತಕ್ಕಂಥದ್ದು ಮತ್ತು ಆರೋಗ್ಯದ ಬಗ್ಗೆಯೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಆಡಳಿತ ಬಗ್ಗೆ ಈಗ ಊರಲ್ಲಿ ಸ್ವಲ್ಪ ಗುರುಗಳ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಎಲ್ಲ ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಇನ್ನು ಮುಂದೆ ಆ ಕೆಲಸವನ್ನ ಮಾಡ್ತಕ್ಕಂಥವ್ರು ಯಾರು ಇಲ್ವೇನೋ ಅನ್ನತಕ್ಕ ಭಾವನೆ ನಮ್ಮಲ್ಲಿ ಮೂಡಿದೆ. ಬಹುಶಃ ಇಂದಿನ ಯುವಕರು ಮಾಡ್ತಕ್ಕಂಥದ್ದು ಮತ್ತೆ ನಮ್ಮ ಪರಮ ಪೂಜ್ಯರು, ನಮ್ಮ ಹಿರಿಯ ಗುರುಗಳು ಮತ್ತು ಈಗಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಪೂಜ್ಯ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪರಮ ಪೂಜ್ಯರು ಮಾತಾಡಿದ್ಮೇಲೆ ಯಾರು ಮಾತಾಡೋರು ಆದ್ರೂ ಕೂಡ ನಮ್ಮ ಹಿರಿಯರು ಹೇಳಿದಂಥ ಒಂದು ಏನು ಸೂಚನೆ ಮೇರೆ ನಾನು ಒಂದು ಎರಡನ್ನ ಮಾತುಗಳನ್ನ ಆಡಿದ್ದೀನಿ. ಹಾಗಾಗಿ ಪರಮ ಪೂಜ್ಯರು ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಒಂದೇ ಸರಿ ಬರೋಕ್ಕಾಗದವರು ಪರವಾಗಿಲ್ಲ, ಒಂದೊಂದು ಬಾರಿ ಒಂದೊಂದು ತಾಲೂಕಿಗೆ ಭೇಟಿ ಕೊಟ್ಟರೆ ಒಂದು ಚೆನ್ನಾಗಿರುತ್ತೆ, ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಊರುಗಳೆಲ್ಲ ಸ್ವಚ್ಛ ಮಾಡಿ ಪರಮ ಪೂಜ್ಯರನ್ನ ಭೇಟಿ ಮಾಡಿ ಅವ್ರು ಹೇಳಿದಂತೆ ಬೆಳೆದಿರ್ತಕ್ಕಂಥ ದವಸ ಬೆಳೆದೇ ಇರ್ತಕ್ಕಂಥವ್ರು ಹಣರೂಪದಲ್ಲಿ ಕೊಡ್ಲಿಕ್ಕೆ ಈಗಲೂ ಕೂಡ ತಯಾರಾಗಿದ್ದಾರೆ. ಅದನ್ನ ಕೇಳ್ತಕ್ಕಂಥ ಸ್ಥಿತಿ ನಾವು ಬೆಳೆಸ್ಕೊಳ್ಬೇಕು ಅನ್ನೋಂಥ ಮಾತನ್ನು ಹೇಳ್ತಾ, ನಮಗೆ ಆದಂಥ ಅನುಭವ ಒಂದು ಮಲೆನಹಳ್ಳಿ ಅಂತ ಒಂದು ಗ್ರಾಮ ಅಂತ ಹೇಳಿ ಅದನ್ನ ಗ್ರಾಮಕ್ಕೆಲ್ಲ ಒಟ್ಟಾಗಿ ಅದನ್ನು ಸೇರಿಸಿದೀವಿ ಅದನ್ನು.
ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆ ಇತ್ತು. ನಾವು ಊಟ ಮುಗಿಸ್ಕೊಂಡ್ವಿ, ಹೊರಟ್ವಿ. ಒಟ್ಟಾರೆ ಕಾರ್ಯಕ್ರಮ ತುಂಬ ಸಂತೋಷವಾಗಿ, ಖುಷಿ ಖುಷಿಯಾಗಿ ನಡೀತು. ಏನೋ ಒಂಥರ ಸಂತೋಷ ಇತ್ತು ಅಂತ ಹೇಳ್ಬೋದು. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.